ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಭಾನುವಾರದಂದು ಕೊಪ್ಪಳವು ವಿಶಿಷ್ಟ ಮದುವೆಗೆ ಸಾಕ್ಷಿಯಾಗಿತ್ತು. ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಾದ ಶರಣು ಗಡ್ಡಿ ಹಾಗೂ ಮಂಜುಳಾ ಎಂ ಅವರ ವಿವಾಹ ವಾರ್ಷಿಕೋತ್ಸವ ಕೂಟವು ಪಾನಗಂಟೆ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ದಂಪತಿಗಳಿಗೆ ಶುಭ ಕೋರಿ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಕೆ. ಉಮಾ ಅವರು ಮಾತನಾಡಿ, ದುಡಿಯುವ ಜನಗಳ ವಿಮೋಚನೆಗಾಗಿ ಕಾಮ್ರೇಡ್ ಶಿವದಾಸ್ ಘೋಷ್ ರವರ ಚಿಂತನೆಗಳ ಅಡಿಯಲ್ಲಿ ಸಾಮಾಜಿಕ ಚಳುವಳಿಯ ಉದ್ದೇಶಕ್ಕೆ ತಮ್ಮ ಜೀವವನ್ನ ಮುಡಿಪಾಗಿಟ್ಟು ಕೊಪ್ಪಳದಲ್ಲಿ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷವನ್ನ ಕಟ್ಟುತ್ತಿರುವ ಪಕ್ಷದ ಸದಸ್ಯರಾದ ಶರಣು ಗಡ್ಡಿ ಹಾಗೂ ಮಂಜುಳಾ ಎಂ ಅವರು ಚಳುವಳಿಗೆ ಪೂರಕವಾಗಿ ಪರಸ್ಪರರನ್ನ ಇಷ್ಟಪಟ್ಟಿದ್ದು, ವಿಶೇಷ ಮದುವೆ ನೋಂದಣಿ ಕಾಯ್ದೆ ಅಡಿ ವಿವಾಹ ನೋಂದಣಿ ಮಾಡಿಸಲಾಗಿದೆ. ಅದರ ಅಂಗವಾಗಿ ಇಂದು ನೋಂದಣಿ ಮಾಡಿಸಲಾಗಿದೆ. ಅದರ ಅಂಗವಾಗಿ ಸಂತೋಷಕೂಟವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಮದುವೆಯು ಅತ್ಯಂತ ವಿಶಿಷ್ಟವಾಗಿದ್ದು, ಯಾವುದೇ ಸಂಪ್ರದಾಯಗಳಿಲ್ಲದೆ, ವರದಕ್ಷಿಣೆಯ ಸೊಕ್ಕಿಲ್ಲದೆ, ಜಾತಿ ಧರ್ಮ ಭೇದವಿಲ್ಲದೆ, ಅಗ್ನಿ ಸಾಕ್ಷಿ ಇಲ್ಲದೆ ಕೇವಲ ಮನಸ್ಸಾಕ್ಷಿ ಆಧಾರದಲ್ಲಿ ನಡೆದ ಮದುವೆಯಾಗಿದೆ. ಪ್ರಜಾತಾಂತ್ರಿಕ ಮೌಲ್ಯಗಳ ಆಧಾರದಲ್ಲಿ ಈ ಮದುವೆ ನಡೆದಿದ್ದು, ಸಾಮಾಜಿಕ ಬದಲಾವಣೆಗೆ ಅವಶ್ಯಕವಿರುವ ಸಾಂಸ್ಕೃತಿಕ ಚಳುವಳಿಯ ಭಾಗವಾಗಿ ಇದಾಗಿದೆ. ಸಮಾಜದಲ್ಲಿ ನೆಲೆಸಿರುವ ಜಾತಿ ತಾರತಮ್ಯ, ಧರ್ಮ ಭೇದಗಳನ್ನು ಹೋಗಲಾಡಿಸಲು ಇಂತಹ ಮದುವೆಗಳ ಅವಶ್ಯಕತೆ ಇಂದು ಸಮಾಜಕ್ಕಿದೆ. ಇನ್ನೊಂದೆಡೆ ಹೆಣ್ಣು ಹೆತ್ತವರ ವರದಕ್ಷಿಣೆಯ ಸಂಕಟಕ್ಕೂ ಇಂತಹ ಮದುವೆಗಳು ಪರಿಹಾರವಾಗಲಿವೆ. ಆ ದಿಕ್ಕಿನಲ್ಲಿ ಸಮಾಜದಲ್ಲಿ ಇಂತಹ ಮದುವೆಗಳು ನಡೆಯಲಿ ಎಂದು ಹೇಳಿದರು. ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ಕಾಮ್ರೇಡ್ ರಾಮಾಂಜನಪ್ಪ ಆಯ್ದಳ್ಳಿ ಮಾತನಾಡಿ, ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷವು ವೈಚಾರಿಕತೆಯ ಆಧಾರದಲ್ಲಿ ಸಂಘಟನೆಯನ್ನ ದೇಶವ್ಯಾಪ್ತಿ ಕಟ್ಟುತ್ತಿದ್ದು, ಉದಾತ್ತ ಚಿಂತನೆಗಳನ್ನ ಕೇವಲ ಬೋಧಿಸುವುದಕ್ಕೆ ಸೀಮಿತಗೊಳಿಸದೆ ಪಕ್ಷದ ಸದಸ್ಯರು, ಕಾರ್ಯಕರ್ತರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ ಎಂದು ಮಾತನಾಡಿದರು. ಹಿರಿಯ ಬಂಡಾಯ ಸಾಹಿತಿಗಳು, ಹೋರಾಟಗಾರರು ಆದ ಶ್ರೀ ಅಲ್ಲಮ ಪ್ರಭು ಬೆಟದೂರು ಅವರು ಮಾತನಾಡಿ, ಹಲವಾರು ವರ್ಷಗಳಿಂದ ಹೋರಾಟದ ಒಡನಾಡಿಗಳಾಗಿದ್ದವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವುದು ಅತ್ಯಂತ ಸಂತಸದ ಸಂಗತಿಯಾಗಿದೆ. ಜಾತಿ ವ್ಯವಸ್ಥೆ ಆಳವಾಗಿ ಬೇರೂರಿರುವ ಇಂದಿನ ಸಮಾಜದಲ್ಲಿ ಅದನ್ನ ತೊಡೆದು ಹಾಕುವ ದಿಕ್ಕಿನಲ್ಲಿ ಇಂತಹ ಪ್ರಯತ್ನಗಳು ದಿಟ್ಟ ಹೆಜ್ಜೆಯಾಗಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಎಂ ಮದಿರಿ, ಈಶ್ವರ ಹತ್ತಿ, ಎಸ್.ಯು.ಸಿ.ಐ ಪಕ್ಷದ ರಾಜ್ಯ ನಾಯಕರಾದ ಕಾಮ್ರೇಡ್ ರಾಮಾಂಜನಪ್ಪ ಆಯ್ದಳ್ಳಿ, ಎಐಎಂಎಸ್ಎಸ್ನ ರಾಜ್ಯಾಧ್ಯಕ್ಷರಾದ ಮಂಜುಳಾ, ಎಐಡಿವೈಒನ ರಾಜ್ಯ ಕಾರ್ಯದರ್ಶಿಗಳಾದ ಸಿದ್ದಲಿಂಗ ಬಾಗೇವಾಡಿ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಹಾಗೂ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಭಾರತದಲ್ಲಿ ಕ್ರಾಂತಿ ಮಾಡಬೇಕು ಅಂತ ಹೋರಾಟಗಳನ್ನು ಕಟ್ತಾ ಇದ್ದೀವಿ. ನಮಗೆ ಶಿವದಾಸ್ ಘೋಷ್ ಅವರು ಬೋಧನೆ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾವು ಏನನ್ನ ನಂಬುತ್ತೀವಿ ಅದನ್ನ ಪಾಲಿಸಬೇಕು.
ನಾವೇನು ಪಾಲಿಸ್ತೀವಿ ಅದನ್ನ ಇನ್ನೊಬ್ರಿಗೆ ಹೇಳಬೇಕು. ಹಾಗಾಗಿ ಎಸ್.ಯು.ಸಿ. ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಹೇಳೋದೊಂದು ಮಾಡೋದೊಂದು ಎರಡು ಬಗೆ ಇಲ್ಲ. ನಾವೇನು ನಂಬ್ತೀವಿ ಅದನ್ನ ಮಾಡ್ತೀವಿ, ನಾವೇನು ಮಾಡ್ತೀವಿ ಅದನ್ನ ಮಾಡ್ರಿ ಅಂತ ಜನಗಳಿಗೆ ಕೇಳ್ಕೊಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ನಮಗೆ ಒತ್ತಾಯ ಇಲ್ಲ. ಆಗಿರ್ಬೋದು, ಸಾಂಸ್ಕೃತಿಕ ಹೋರಾಟದಲ್ಲಾಗಿರ್ಬೋದು, ಈ ಒಂದು ಹೋರಾಟವನ್ನ ನಮ್ಮ ಜೀವನದಲ್ಲಿ ನಡೆಸ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದ ನಾಯಕರು ಯಾರಿದ್ದಾರೆ, ನಮ್ಮ ಪಕ್ಷದ ನಾಯಕರೇ ಸ್ವತಃ ಇಂಥ ವಿಷಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಆದರ್ಶಪ್ರಾಯವಾಗಿದ್ದಾರೆ. ಉದಾಹರಣೆಗೆ ಒಂದು ನಮ್ದು ಕೆ ಉಮಾಕ ಬಂದಿದ್ದಾರೆ, ಕೆ ಉಮಾ ಬಂದಿದ್ದಾರೆ. ಅವರು ಹಿಂದೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿದ್ದು, ನಾನೇನು ಇವಾಗ ಹೇಳಿದೆ ರಾಧಾಕೃಷ್ಣ ಅಂತ ಹೇಳ್ಬಿಟ್ಟು ಪಕ್ಷವನ್ನ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ರು.
ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ ನೀನು ನನ್ನಯ ಸಂಗಾತಿ. ದೇವರು ಧರ್ಮದ ಹೆಸರಿನಲ್ಲಿ ದ್ವೇಷದ ಬೆಂಕಿಗೆ ಕಂದಿತು ಪ್ರೀತಿ, ದೇವರು ಧರ್ಮದ ಹೆಸರಿನಲ್ಲಿ ವಿಷ ಸೇರಿದ ಜನ ಸಲ್ಲಿ ಕವಿನಿಗೆ ಕತ್ತಲೆಯೋ ಇಲ್ಲಿ. ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ, ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ ನೀನು ನನ್ನಯ ಸಂಗಾತಿ, ನೀನು ನನ್ನಯ.